ನಮಸ್ಕಾರ, ನಿಮ್ಮ Savi Sampu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವಿಶೇಷವಾಗಿ ಮಂಡಕ್ಕಿಯನ್ನು ಬಳಸಿ ಪಡ್ಡು ಮಾಡ್ತಾಯಿದ್ದೀನಿ. ನಾನು ನಾಳೆ ಬೆಳಗ್ಗೆ ಪಡ್ಡು ಮಾಡಬೇಕಾಯಿತು, ಹಾಗಾಗಿ ಇವತ್ತು ಬೆಳಗ್ಗೆನೇ ಅಕ್ಕಿ ಬೇಳೆಗಳನ್ನ ನೆನೆ ಹಾಕಿದ್ದೆ. ಈ ಪಡ್ಡು ಮಾಡಲಿಕ್ಕೆ ರೇಷನ್ ಅಕ್ಕಿನಾದರೂ ಬಳಸ್ಬೋದು, ರಾ ರೈಸ್ ಆದರೂ ಬಳಸ್ಬೋದು. ನಿನ್ನೆ ಬೆಳಗ್ಗೆ ನಾನು ಕುಡಿಯೋ ನೀರಿನ ಲೋಟದಲ್ಲಿ 2 ಲೋಟದಷ್ಟು ಅಕ್ಕಿ ನೆನೆ ಹಾಕಿದ್ದೆ. ಅದನ್ನು ಸ್ವಚ್ಛವಾಗಿ ತೊಳ್ಕೊಂಡು ಹೀಗೆ ರೆಡಿ ಮಾಡ್ಕೊಂಡಿದ್ದೆ ನೋಡಿರಿ. ಇದನ್ನು ಸ್ವಲ್ಪ ಸ್ವಲ್ಪ ಮಿಕ್ಸರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಮಿಕ್ಸರ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ತೆಳ್ಳಗೆ ಸಣ್ಣಗಾಗಿದ್ದರೆ ಸಾಕು. ನಂತರ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಹಾಗೆ ಇನ್ನುಳಿದ ಅಕ್ಕಿಯನ್ನು ಕೂಡ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಮಿಕ್ಸರ್ ಮಾಡಿಕೊಂಡು ಅದೇ ಪಾತ್ರೆಗೆ ಸೇರಿಸ್ಕೊಳ್ಳಿ. ನಾನಿಲ್ಲಿ 2 ಕಪ್ಪು ಅಕ್ಕಿಗೆ 12 ಟೀ ಸ್ಪೂನಷ್ಟು ಉದ್ದಿನ ಬೇಳೆಗಳನ್ನ ಸ್ವಚ್ಛವಾಗಿ ತೊಳ್ಕೊಂಡು ಕುಡಿಯೋ ನೀರಿನಲ್ಲಿ ನೆನೆ ಹಾಕಿದ್ದೆ, ಹಾಗೆ ಮಿಕ್ಸರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. 8 ಟೀ ಸ್ಪೂನಷ್ಟು ಕಡಲೆಬೇಳೆನ ಸ್ವಚ್ಛವಾಗಿ ತೊಳ್ಕೊಂಡು 1 ಟೀ ಸ್ಪೂನಷ್ಟು ಮೆಂತೆಕಾಳುಗಳನ್ನ ಸ್ವಚ್ಛವಾಗಿ ತೊಳ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 2 ಕಪ್ಪು ಅಕ್ಕಿ ತೊಗೊಂಡಿದ್ರಿಂದ 1 ಕಪ್ಪು ಮಂಡಕ್ಕಿ ತೊಗೊಂಡು ಸ್ವಚ್ಛವಾದ ನೀರಲ್ಲಿ ತೊಳ್ಕೊಂಡು ಆ ಮಿಕ್ಸರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಮಿಕ್ಸರ್ ಮಾಡ್ಕೊಳ್ಳಿ. ಇಷ್ಟು ಸಣ್ಣಗಾಗಿದೆ ಸಾಕು. ಇದನ್ನು ಪುನಃ ಅಕ್ಕಿ ರುಬ್ಕೊಂಡಿದ್ವಲ್ಲ ಆ ಪಾತ್ರೆಗೆ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ 1 ಟೀ ಸ್ಪೂನಷ್ಟು ಸಕ್ಕರೆಯನ್ನು ಸೇರಿಸಿ 1/4 ಟೀ ಸ್ಪೂನಷ್ಟು ಸೋಡಾವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನಿಲ್ಲಿ ಅಡುಗೆ ಸೋಡಾನ ಈಗ ಯಾಕೆ ಮಿಕ್ಸ್ ಮಾಡ್ತಿದ್ದೀನಿ ಅಂದರೆ ಚಳಿ ಇರೋದ್ರಿಂದ ಹಿಟ್ಟು ಬೆಳೆಯೋದಿಲ್ಲ, ಹಾಗಾಗಿ ರಾತ್ರಿನೇ ಅಕ್ಕಿಯನ್ನು ರುಬ್ಬಿದಾಗ ಸೋಡಾನ ಸೇರಿಸ್ತಾ ಇದ್ದೀನಿ. ನೋಡಿ, ರಾತ್ರಿ ಸೋಡಾ ಹಾಕಿದ್ರಿಂದ ಬೆಳಗ್ಗೆ ಎಷ್ಟೇ ಚಳಿ ಇದ್ರೂ ಹಿಟ್ಟು ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಇದನ್ನು 2 ನಿಮಿಷ ತನಕ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಇದಕ್ಕೆ 4 ನೀರುಳ್ಳಿಗಳನ್ನ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. 1 ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಅಜ್ವಾನ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ತೊಳೆದು ರೆಡಿ ಮಾಡ್ಕೊಂಡಂಥ ಕರಿಬೇವಿನ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಗೆ ಸಬ್ಬೆ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಒಂದೊಂದು ಬಟ್ಲಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ. ಹೀಗೆ ರೆಡಿ ಮಾಡ್ಕೊಂಡಂಥ ಹಿಟ್ಟಿಗೆ ಸ್ವೀಟ್ ಕಾರ್ನ್ ಜೋಳದ ಕಾಳುಗಳನ್ನು ಕೂಡ ಚಿಟಿಕಿ ಉಪ್ಪು ಹಾಕಿ ಬೇಯಿಸ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಈ ಬೇಯಿಸಿದ ಜೋಳದ ಕಾಳುಗಳನ್ನು ಹಾಕಿರೋದ್ರಿಂದ ಪಡ್ಡು ಇನ್ನೂ ಹೆಚ್ಚು ರುಚಿ ಕೊಡ್ತವೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ಪಡ್ಡು ತಿಂತಾರೆ. ಇಡ್ಲಿ ಮಾಡಿದ್ದೀವಿ ಅಂದರೆ ಚಟ್ನಿ ಮಾಡದೇ ಇದ್ರೆ ಹೆಂಗೆ? ಅದಕ್ಕಾಗಿ ಅರ್ಧ ಹೋಳಿಗೆ ತೆಂಗಿನಕಾಯಿ ಪೀಸ್ ಮಾಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡಿದ್ದೀನಿ. 1.5 ಟೀ ಸ್ಪೂನಷ್ಟು ಕಡಲೆ, 2ರಿಂದ 3 ಜವಾರಿ ಬೆಳ್ಳುಳ್ಳಿ ಬೇಳೆಗಳು, 1 ಇಂಚು ಹಸಿ ಶುಂಠಿ, 4 ದೊಡ್ಡ ಪತ್ರೆ ಎಲೆಗಳು, ಹೆಚ್ಚಿನ ರುಚಿಗೋಸ್ಕರ ಕೊತ್ತಂಬರಿ ಸೊಪ್ಪು, 2 ಟೀ ಸ್ಪೂನು ಕರಗಿಸಿ ಸೋಸ್ಕೊಂಡಂಥ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಹೋಳು ನಿಂಬೆಹಣ್ಣಿನ ರಸ, ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗೆ ಮಿಕ್ಸರ್ ಮಾಡ್ಕೊಳ್ಳಿ. ಇಷ್ಟಾಗಿದೆ ಸಾಕು. ನಂತರ ನಾನು ಪಡ್ಡು ಮಾಡಲಿಕ್ಕೆ ನಾನ್ ಸ್ಟಿಕ್ ತವ ಬಳಸ್ತಾ ಇಲ್ಲ, ಬೀಡಿನ ಹಂಚು ತೊಗೊಂಡಿದ್ದೀನಿ. ಪಡ್ಡಿನ ಹಂಚು ಹದವಾಗಿ ಕಾದ ನಂತರ ಅರ್ಧ ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕಿ 1 ಟೀ ಸ್ಪೂನ್ ಸಹಾಯದಿಂದ ಪಡ್ಡಿನ ಹಿಟ್ಟನ್ನು ತುಂಬಿಕೊಳ್ತಾ ಬನ್ನಿ. ಈ ಸಮಯದಲ್ಲಿ ಸ್ಟವ್ ಮೀಡಿಯಂ ಫ್ಲೇಮಲ್ಲೇ ಇರಲಿ. ನಂತರ ಮುಚ್ಚಳ ಮುಚ್ಚಿ 3ರಿಂದ 4 ನಿಮಿಷದ ನಂತರ ಪಡ್ಡನ್ನು ತೆಗೆಯುವ ಈ ಕಡ್ಡಿಯಿಂದ ಒಂದೊಂದನ್ನೇ ಮಗುಚಿ ಹಾಕಿ ನಂತರ ಮುಚ್ಚಳವನ್ನು ಮುಚ್ಚಿ. ಮಕ್ಕಳಿಗೆ ಬೆಳಗಿನ ತಿಂಡಿಗೆ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ರೀ. ಸ್ಕೂಲಿಗೆ ಲಂಚ್ ಬಾಕ್ಸಿಗೂ ಇದನ್ನು ಮಾಡಿಕೊಡ್ಬೋದು. ನೋಡಿ, ಎರಡು ಕಡೆ ಬೇಯಿಸಿರೋದ್ರಿಂದ ಕ್ರಿಸ್ಪಿಯಾಗಿ ರುಚಿಕಟ್ಟಾಗಿ ಎಷ್ಟು ಚೆನ್ನಾಗಿ ಪಡ್ಡು ರೆಡಿಯಾಗಿದ್ದಾವೆ ನೋಡಿ. ಆಹಾ, ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ. ನನ್ನ ಪ್ರೀತಿಯ ವೀಕ್ಷಕರೇ, ಹಾಗೆ ಯಾರ್ಯಾರು ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರೋ ನಿಮಗೆಲ್ಲ ಇಷ್ಟ ಆಗಿದೆ ತಾನೇ? ಹಾಗಾಗಿ ನೀವು ಟ್ರೈ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.